ಹಾಯ್ ಫ್ರೆಂಡ್ಸ್, ನಮ್ಮ ಚಾನಲ್ ನಿಮಗೆಲ್ಲರಿಗೂ ಸ್ವಾಗತ. Welcome back to Chethu Mouna vlogs in Kannada. ಇವತ್ತು ನಾವೊಂದು ವ್ಲಾಗ್ ಮಾಡ್ತಾ ಇದ್ದೀವಿ. ಏನಂದರೆ ಇವತ್ತು ಹೀರೆಕಾಯಿದು ಅಮ್ಮ ಅಡುಗೆ ಮಾಡ್ತಿದ್ದಾರೆ. ಅದನ್ನು ಮಾಡೋದಕ್ಕೋಸ್ಕರ ಇವತ್ತು ಬೆಳಗ್ಗೆನೇ ಎದ್ದು ನಾನು ರೆಡಿ ಮಾಡ್ಕೊಂಡಿದ್ದೀವಿ. ಈಗ ತೋರಿಸ್ತೀನಿ ಬನ್ನಿ.
ಮಸ್ಕಾಯಿ.
ಈಗ ನೋಡಿ, ಮಸ್ಕಾಯಿ ಮತ್ತು ಹೀರೆಕಾಯಿ ಮಾಡೋದಕ್ಕೆ ಇಲ್ಲಿ ಐಟಮ್ಸ್ಗಳಿದ್ದಾವೆ. ಏನು ಗೊತ್ತಾ, ಅರ್ಧ ಕೆ ಜಿ ಹೀರೆಕಾಯಿ ಮತ್ತು ಎರಡು ಟೊಮಾಟೊ ಅಮ್ಮ ಕಟ್ ಮಾಡಿ ಇಟ್ಕೊಂಡಿದ್ದಾರೆ. ಜೊತೆಯಲ್ಲಿ ಈರುಳ್ಳಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ ಮತ್ತು ಐದು ಅಥವಾ ಏಳು ಮೆಣಸಿನ್ಕಾಯಿ. ಜೊತೆಯಲ್ಲಿ ಅಮ್ಮ ಬೇಳೆ ನೆನೆಸ್ಕೊಂಡಿದ್ದಾರೆ. ಈಗ ತೋರಿಸ್ತೀನಿ ಬನ್ನಿ. ಮತ್ತು ಇದು ಒಗ್ಗರಣೆ ಹಾಕೋದಿಕ್ಕೆ ಅಂತ ಇದು ಸ್ವಲ್ಪ ಜೀರಿಗೆ, ಮತ್ತು ಇದು ಒಗ್ಗರಣೆ ಹಾಕೋದಕ್ಕೋಸ್ಕರ ಬೆಳ್ಳುಳ್ಳಿ, ಕರಿಬೇವು ಮತ್ತು ಸಾಸಿವೆ, ಮತ್ತು ಇದು ಚಟ್ನಿ ಮಾಡೋದಕ್ಕೆ ಅಂತ ಹೀರೆಕಾಯ್ದು ಸಿಪ್ಪೆ ಮತ್ತು ಕೊತ್ತಂಬರಿ ಸೊಪ್ಪು.
ಏನು ಸ್ವಲ್ಪ ಜೀರಿಗೆ, ಹೀರೆಕಾಯಿ ಸಿಪ್ಪೆ.
ಸರಿ ಆಯಿತು, ಬನ್ನಿ ತೋರಿಸ್ತೀನಿ.
ಬನ್ನಿ ಸ್ಟಾರ್ಟ್ ಮಾಡಿ.
ಈಗ ಮೊದಲಿಗೆ ಹಾಕೊಬೇಕು.
ಪುಷ್ ಮಾಡ್ದ? ಇಲ್ಲ ಮಾಡಿದ್ವಾ? ಆನ್ ಮಾಡಿದ್ವಾ?
ಪುಷ್ ಮಾಡಿದ್ವು, ಆಲ್ರೆಡಿ ಆನ್ ಮಾಡಿದ್ವಿ. ನೋಡಿದ್ರ,
ಹೇಳು. ಬೇಳೆ
ಮೊದಲನೇಗೆ ಬೇಳೆನ ಹಾಕಬೇಕು. ಈಗ ಸ್ವಲ್ಪ ನೀರು ಹಾಕಬೇಕು. ಈಗ ಅಮ್ಮ ಈರುಳ್ಳಿ ಹಾಕ್ತಿದ್ದಾರೆ ನೋಡಿ. ಮೆಣಸಿನ್ಕಾಯಿ, ಈರುಳ್ಳಿ, ಟೊಮ್ಯಾಟೊ, ಬೆಳ್ಳುಳ್ಳಿ. ಈಗ ಮಸ್ಕಾಯಿನ ಹಾಕ್ತಾ ಇದ್ದಾರೆ. ಅಲ್ಲ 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 ಹೀರೆಕಾಯಿನ ಈಗ ಅಮ್ಮ ಹಾಕ್ತಿದ್ದಾರೆ ನೋಡಿ. ನೋಡಿದ್ರ, ಈಗ ಸ್ವಲ್ಪ ಜೀರಿಗೆ ಹಾಕ್ತಿದ್ದಾರೆ.
ಸ್ವಲ್ಪ ಜೀರಿಗೆ.
ಈಗ ಮಿಕ್ಸ್ ಮಾಡೋದಕ್ಕೆ ಅಮ್ಮ ಚೌಟ್ನೆ ಇಟ್ಕೊಂಡ್ರು.
ಹಂಗೆಲ್ಲ ಹೇಳ್ಬೇಡ.
ಈಗ ಸ್ವಲ್ಪ ನೀರು ಇಟ್ಕೊಂಡ್ರು ಅಮ್ಮ.
ನೀವು ಅಷ್ಟು
ಹಂಗೆ ಅದಕ್ಕೆ ಸಾಕಾದಷ್ಟು ನೀರು ಚೂರು ಚೂರ ಇಟ್ಕೊಂತಿದ್ದಾರೆ ಅಮ್ಮ. ಈಗ ಸ್ವಲ್ಪ ಕಲ್ಲುಪ್ಪು,
ಒಂದು ಟೇಬಲ್ ಆಯಿತು.
ಒನ್ ಟೇಬಲ್ ಸ್ಪೂನು ಆಯಿಲು. ಈಗ ಅಮ್ಮ ಕುಕ್ಕರ್ದು ಕ್ಯಾಪ್ ತಗೊಂಡ್ರು.
ಪುಷ್ ಮಾಡು, ಪುಷ್ ಮಾಡು ನಿಮಿಷ.
ಈಗ ಅಮ್ಮ ಕ್ಯಾಪ್ ಹಾಕ್ಬಿಟ್ಟು ಮೂರು ವಿಸಿಲ್ ಕೂಗಿಸ್ತಾರೆ, ನೋಡ್ತೀರಾ.
ಪುಷ್ ಮಾಡಿ ಇರು.
ಈಗ ಅಮ್ಮ ಚಪಾತಿ ಮಾಡ್ಬೇಕು ಮಾಡೋದಕ್ಕೋಸ್ಕರ ಚಪಾತಿ ಹಿಟ್ಟನ್ನ ರೆಡಿ ಮಾಡ್ಕೊಂಡಿದ್ದಾರೆ.
ಅಯ್ಯೋ,
ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿದ್ದಾರೆ.
ಪುಷ್ ಮಾಡು.
ಈಗ ಸ್ವಲ್ಪ ನೀರು ಹಾಕೊಂಡು ಕಲ್ಸ್ಕೊಂತಿದ್ದಾರೆ.
ಪುಷ್ ಮಾಡು.
ಚೂರು ಚೂರಿ ನೀರು ಹಾಕ್ಕೊಂಡು ಕಲ್ಸ್ಕೊಂತಿದ್ದಾರೆ ನೋಡಿ ಇಲ್ಲಿ. ಇನ್ನೇನು ಕಲ್ಸ್ಕೊಂಡಿದ್ದು ಆಯಿತು ಅನಿಸುತ್ತೆ. ಈಗ ನೋಡಿ ಇನ್ನೇನಾಯಿತು, ಏನಾಯ್ತಾ ಬಂತು.
ಪುಷ್ ಮಾಡು. ಸ್ವಲ್ಪ ಹಿಟ್ಟು ಹಾಕೋಣ.
ಈಗ ಇನ್ನೊಂಚೂರು ಹಿಟ್ಟು ಹಾಕ್ಕೊಂಡ್ರು.
ಮುಖ ತೋರಿಸ್ಬೇಡ, ತೋರಿಸ್ತಾ ಇಲ್ಲ. ಅದು ಸ್ವಲ್ಪ ಆಯಿಲ್ ಕೊಡೋಣ. ಇಲ್ಲ ಇಲ್ಲ ಇಲ್ಲ,
ಈಗ ಸ್ವಲ್ಪ ಆಯಿಲ್ ಹಚ್ಕೊತಿದ್ದಾರೆ.
ಯಾಕಂದರೆ ಸಾಫ್ಟ್ ಬರಬೇಕಲ್ಲ.
ಹಾಂ, ಅದು ಸಾಫ್ಟ್ ಬರೋದಕ್ಕೋಸ್ಕರ ಆಯಿಲ್ ಹಾಕ್ಕೊಂಡಿದ್ದು. ಏ ನನ್ನ ಇದೃಷ್ಟ. ಇನ್ನೊಂಚೂರು ಆಯಿಲ್ ಹಾಕ್ಕೊಂಡ್ರು. ಇದು ಕುಕ್ಕರ್ ಕೂಗೋಕಿದೆ.
ಪುಷ್ ಸಾಕು. ಹ್ಞೂ, ಸ್ವಲ್ಪ ಹೊತ್ತು ಮುಚ್ಚಿಡಬೇಕು, ಕ್ಲೋಸ್ ಮಾಡಿ.
ಈಗ ನೋಡಿ, ಈಗ ಅದ್ರ ಮೇಲೆ ಪ್ಲೇಟ್ ಮುಚ್ಚಿದ್ರು.
ಆಗಿದೆ ಅಂತ ಹೇಳು.
ಈಗ ಮೂರು ವಿಜಿಲ್ ಆಗಿದೆ ಫ್ರೆಂಡ್ಸ್.
ಸ್ವಲ್ಪ ವೆಯ್ಟ್ ಮಾಡಬೇಕು.
ಸ್ವಲ್ಪ ವೆಯ್ಟ್ ಮಾಡಬೇಕು. ಈಗ ನೋಡಿ ಎಲ್ಲ ಚೆನ್ನಾಗಿ ಬಂದಿದೆ.
ಪುಷ್ ಮಾಡಿ. ಇವಾಗ ಇದನ್ನೆಲ್ಲ ಸ್ಮ್ಯಾಶ್ ಮಾಡ್ತೀವಿ.
ಈಗ ಅಮ್ಮ ಈಗ ಇದನ್ನ ಸ್ಮ್ಯಾಚ್ ಮಾಡ್ತಿದ್ದಾರೆ ನೋಡಿ ಇಲ್ಲಿ.
ಪುಷ್ ಮಾಡು, ಪುಷ್
ಬೇಕಾದ್ರೆ ಇದು ಸ್ಮ್ಯಾಚರಲ್ಲಿ ನೀವು ಸ್ಮ್ಯಾಚ್ ಬೇಕಾದ್ರೂ ಮಾಡ್ಕೊಬೋದು, ಇಲ್ಲಾಂದ್ರೆ ಮಿಕ್ಸಿಲಿ ರುಬ್ಕೊಂಬೋದು. ಆಯ್ತಾ ಫ್ರೆಂಡ್ಸ್?
ಹೇಳು.
ಮಸ್ಕಾಯಿನ ಈ ಥರ ಸ್ಮ್ಯಾಚ್ ಮಾಡಿದ್ರೇ ಟೇಸ್ಟ್ ಚೆನ್ನಾಗಿರೋದು, ಇಲ್ಲ ಅಂದರೆ ಮಿಕ್ಸಿಲಿ ಮಾಡ್ಕೊಂಡ್ರೂ ಚೆನ್ನಾಗಿರುತ್ತೆ.
ಪುಷ್ ಮಾಡಿ.
ಈಗ ಒಗ್ಗರಣೆ ಹಾಕ್ತಾ ಇದ್ದೀವಿ. ಸ್ವಲ್ಪ ಆಯಿಲು,
ಸ್ಟಾಪ್ ಮಾಡಿ.
ಈಗ ಸ್ವಲ್ಪ ಆಯಿಲು.
ಈಗ
ಬಿಡು, ಎಣ್ಣೆ ಕಾಯಕ್ಕಿಟ್ಟಿದ್ದೀವಿ.
ಈಗ ಎಣ್ಣೆ ಕಾಯಕ್ಕೆ ಇಕ್ಕಿದ್ದೀವಿ.
ಪುಷ್ ಮಾಡು, ಪುಷ್ ಮಾಡು.
ಅದಾದಮೇಲೆ ಒಗ್ಗರಣೆ ಹಾಕೋದು. ಇದನ್ನ ಬೇರೆ ಪಾತ್ರೆಗೆ ಹಾಕ್ತಿದ್ದೀವಿ ಈಗ.
ಹ್ಞೂ, ಪುಷ್ ಮಾಡು.
ಈಗ ಸಾಸಿವೆ ಸಾಸಿವೆ ಕರಿಬೇವು ಇದನ್ನೆಲ್ಲ ಒಗ್ಗರಣೆಗೆ ಅಂತ ಹಾಕ್ತಿದ್ದೀವಿ ಈಗ.
ಸಾ ದೂರ ನಿಂತ್ಕೋ. ಸ್ವಲ್ಪ ಹಿಂಗು, ಸ್ವಲ್ಪ ಹಿಂಗು, ಇಂಗು ಇಂಗು ಬಾ.
ಹಂಗೆ ಸ್ವಲ್ಪ ನಿಂಗು ಇಂಗು
ಈಗ ಈಗ
ಈಗ ಇದನ್ನ ಹಾಕ್ತಿದ್ದೀವಿ.
ಈ ಥರ ಚೂರು ಅಂತ ಸೌಂಡ್ ಮಾಡಬೇಕು.
ಇದ ಚುರಂತ ಸೌಂಡ್ ಮಾಡಬೇಕು.
ಪುಷ್ ಮಾಡ್ತಾ ಇದ್ದೀನಿ. ಈಗ ಫೈನಲಿ ಮಸ್ಕಾಯಿ ರೆಡಿ.
ಈಗ ಫೈನಲ್ ಆಗಿ ಮಸ್ಕಾಯಿ ಇದು ಪಲ್ಯ ಆಯಿತು.
ಮಸ್ಕಾಯಿ ಪಲ್ಯ ಅಲ್ಲ, ಮಸ್ಕಾಯಿ ರೆಡಿ. ಪುಷ್ ಮಾಡು ಹೇಳು.
ಈಗ ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಹಾಕ್ತಿದ್ದೀವಿ.
ಹ್ಞೂ, ಹೇಳು.
ಹಾಗೆ ಸ್ವಲ್ಪ ಅರಿಶಿನ ಪುಡಿನ ಹಾಕ್ತಾ ಇದ್ದೀವಿ.
ಪುಷ್ ಮಾಡಿಸ್ಬೇಕು.
ಲಾಸ್ಟಿಗೆ ಸ್ವಲ್ಪ ಉಪ್ಪನ್ನ ಹಾಕಬೇಕು.
ಬಿಡು
ಏನಾದರೂ ಟೇಸ್ಟ್ ಕಮ್ಮಿ ಆಗಿದ್ರೆ ನೀವು ಅದನ್ನು ಉಪ್ಪು ಇಲ್ಲ ಉಪ್ಪು ಇರುತ್ತಲ್ಲ, ಟೇಸ್ಟ್ ಕಮ್ಮಿ ಆಗಿದ್ರೆ ನೋಡಿಕೊಂಡು ಟೇಸ್ಟ್ ಮಾಡಿ ಹಾಕ್ರಿ, ನಿಮ್ಮ ಇಷ್ಟ ಅದು. ಈಗ ಫೈನಲ್ ಆಗಿ ಮಸ್ಕಾಯಿ ರೆಡಿ ಆಯಿತು. ನೋಡಿ ಇಲ್ಲಿ, ಈ ನೋಡಿ ಇಲ್ಲಿ ಆವಾಗಲೇ ಹಿಟ್ಟು ಕಲಸಿ ಇಟ್ಟಿದ್ವಲ್ಲ, ಈಗ ಚಪಾತಿ ಮಾಡೋದಕ್ಕೆ ಇಟ್ಕೊಂಡಿದ್ದೀವಿ.
ಬಿಡು. ಪುಷ್ ಮಾಡು,
ಈಗ ಚಪಾತಿನ ಮಾಡ್ತಾ ಇದ್ದೀವಿ.
ಪುಷ್ ಮಾಡು, ಪುಷ್ ಮಾಡು.
ಈಗ ಸ್ವಲ್ಪ ಆಯಿಲ್ ಹಚ್ತಾ ಇದ್ದಾರೆ.
ಚಪಾತಿ ಸಾಫ್ಟ್ ಬರಬೇಕು ಅಂದರೆ ಈ ಥರ ಈ ಥರ ಆಯಿಲ್ ಹಚ್ಚಿ ಡಬಲ್ ಫೋಲ್ಡ್ ಮಾಡಬೇಕು.
ಚಪಾತಿ ಸಾಫ್ಟ್ ಬರಬೇಕು ಅಂದರೆ ಈ ಥರ ಆಯಿಲ್ ಹಚ್ಚಬೇಕು, ಡಬಲ್ ಫೋಲ್ಡ್ ಮಾಡಬೇಕು. ಹ್ಞೂ ನೋಡಿ ಇಲ್ಲಿ ಈಗ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಮತ್ತೆ ಮಾಡ್ತಿದ್ದೀವಿ.
ಗ್ಯಾಸು ಕೈ ಇಟ್ಬಿಟ್ಟಿಯಾ?
ಹ್ಞೂ
ಪುಷ್ ಮಾಡು, ಪುಷ್ ಮಾಡು,
ಈಗ ಚಪಾತಿನ ಹೆಂಚ್ ಮೇಲೆ ಇಕ್ಕಿದ್ವಿ.
ಪುಷ್ ಮಾಡು.
ಈಗ ಚಪಾತಿಗೆ ಸ್ವಲ್ಪ ಆಯಿಲ್ ಹಚ್ತಾ ಇದ್ದೀವಿ.
ಎರಡು ಕಡೆ
ಎರಡು ಕಡೆನೂ ಆಯಿಲ್ ಹಚ್ತಾ ಇದ್ದೀವಿ. ಒಂದು ಕಡೆ ಹಚ್ಚಿದಾಯಿತು, ತಿರ್ಗಾಕ್ಬಿಟ್ಟು ಇನ್ನೊಂದು ಕಡೆ.
ಪುಷ್, ಎರಡು ಕಡೆ ಚೆನ್ನಾಗಿ ಬೇಯಿಸ್ಬೇಕು.
ಈಗ ಎರಡು ಕಡೆನೂ ಚೆನ್ನಾಗಿ ಬೇಯಿಸ್ಬೇಕು.
ಹೆಂಗೆ ಉಬ್ಕೊಂತ ಇದೆ ನೋಡು.
ನೋಡಿ ಹೆಂಗೆ ಉಬ್ಕೊಂತಿದೆ ಇದು, ಹೇರ್ ಬಲೂನ್ ಥರ ಉಬ್ಕೊಂತಿದೆ.
ಸಾಕು ಸಾಕು.
ಈಗ ಚಪಾತಿ ರೆಡಿ ಆಯಿತು ನೋಡಿ. ಈಗ ನೋಡಿ ಫೈನಲ್ ಆಗಿ ಮಸ್ಕಾಯಿ ಮತ್ತು ಚಪಾತಿ ರೆಡಿ ಆಯಿತು. ಟೇಸ್ಟ್ ಮಾಡೋಣ ಈಗ.
ನಿಂಗೆ ತೋರಿಸ್ತೀನಿ.
ಹ್ಞೂ
ನಿನ್ನ ಕಡೆ ಪುಷ್ ಮಾಡ್ಕೋಬೇಕೀಗ.
ಇದೆ.
ಸ್ವಲ್ಪ ಬಿಸಿ ಇದೆ.
ತಿನ್ಬಿಟ್ಟು ಹೇಳು ಹೆಂಗಿದೆ ಉಪ್ಪು ಖಾರ.
ತುಂಬ ಚೆನ್ನಾಗಿದೆ ಫ್ರೆಂಡ್ಸ್.
ನೀವು ಟ್ರೈ ಮಾಡಿ.
ನೀವು ಒಂದ್ಸಲ ಟ್ರೈ ಮಾಡಿ ನಿಮ್ಮ ಮನೆಯಲ್ಲಿ.
ಓಕೆ
ಟೇಸ್ಟ್ ಅಂತೂ ಸಖತ್ತಾಗಿದೆ.
ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.
ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.